ಶಿವನ ತಾಂಡವದ ವರ್ಣನೆಯುಳ್ಳ ಶಿವ ತಾಂಡವ ಸ್ತೋತ್ರವನ್ನು ನಾವು ಕಲಿತಾ ಇದ್ದೀವಿ. ಹತ್ತು ಶ್ಲೋಕಗಳನ್ನು ಮುಗಿಸಿದ್ದೀವಿ. ಈಗ ಹನ್ನೊಂದನೇ ಶ್ಲೋಕವನ್ನು ಕಲಿಯೋಣ. ಜಯತ್ವದಭ್ರವಿಭ್ರಮ ಜಯತ್ವದಭ್ರವಿಭ್ರಮ ಭ್ರಮದ್ಭುಜಂಗಮಶ್ವಸ ಭ್ರಮದ್ಭುಜಂಗಮಶ್ವಸ ಜಯತ್ವದಭ್ರವಿಭ್ರಮ ಭ್ರಮದ್ಭುಜಂಗಮಶ್ವಸ ದ್ವಿನಿರ್ಗಮತ್ಕ್ರಮಸ್ಫುರತ್ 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 ಕರಾಲಬಾಲಹವ್ಯವಾಟ್ ಕರಾಲಬಾಲಹವ್ಯವಾಟ್ ದಿಮಿದ್ದಿಮಿದ್ದಿಮಿದ್ವನನ್ ದಿಮಿದ್ದಿಮಿದ್ದಿಮಿದ್ವನನ್ ಮೃದಂಗತುಂಗಮಂಗಲ ಮೃದಂಗತುಂಗಮಂಗಲ ಧ್ವನಿಕ್ರಮ ಪ್ರವರ್ತಿತ ಧ್ವನಿಕ್ರಮ ಪ್ರವರ್ತಿತ ಪ್ರಚಂಡ ತಾಂಡವ ಶಿವಃ ಪ್ರಚಂಡ ತಾಂಡವ ಶಿವಃ. ಜಯತ್ವದಭ್ರವಿಭ್ರಮ ಭ್ರಮದ್ಭುಜಂಗಮಶ್ವಸ ದ್ವಿನಿರ್ಗಮತ್ಕ್ರಮಸ್ಫುರ ಕರಾಲಬಾಲಹವ್ಯವ ದಿಮಿದ್ದಿಮಿದ್ದಿಮಿದ್ವನ ಮೃದಂಗತುಂಗಮಂಗಲ ಧ್ವನಿಕ್ರಮ ಪ್ರವರ್ತಿತ ಪ್ರಚಂಡ ತಾಂಡವ ಶಿವಃ. ಇನ್ನೊಂದ್ಸಲ ಅಭ್ಯಾಸ ಮಾಡೋಣ. ಜಯತ್ವದಭ್ರವಿಭ್ರಮ ಭ್ರಮದ್ಭುಜಂಗಮಶ್ವಸ ದ್ವಿನಿರ್ಗಮತ್ಕ್ರಮಸ್ಫುರ ಕರಾಲಬಾಲಹವ್ಯವ ನಿಮಿದ್ದಿಮಿದ್ದಿಮಿದ್ವನನ್ ಮೃದಂಗತುಂಗಮಂಗಲ ಧ್ವನಿಕ್ರಮ ಪ್ರವರ್ತಿತ ಪ್ರಚಂಡ ತಾಂಡವ ಶಿವಃ. ಈಗ ಇದರ ಒಂದು ವರ್ಣನೆಯನ್ನ ಏನಿದೆ ಅನ್ನೋದನ್ನ ನೋಡೋಣ. ಈ ಗಗನದಲ್ಲಿ ವಿಹರಿಸುವಂತ ಶಿವ ಹಾವಿನ ಉಸಿರಿನಿಂದ ಯಾವಾಗಲೂ ಅವನು ಒಂದು ಹಣೆ ಮೇಲೆ ಅಗ್ನಿ ಇರುತ್ತಲ್ವಾ, ಅದು ಈ ಹಾವು ಕೊರಳಲ್ಲಿರುವಂಥ ಹಾವು ಉಸಿರು ಬಿಡ್ತಾ ಇದ್ರೆ ಆ ಅಗ್ನಿ ಹೆಚ್ಚಾಗ್ತಾ ಇರುತ್ತಂತೆ. ಅಂತಹ ಶಿವನಿಗೆ ನಮಸ್ಕಾರ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಈ ಮೂರನೇ ಕಣ್ಣು ಅನ್ನೋದು ಒಂದು ನೈವೇದ್ಯಕ್ಕಾಗಿ ಬಲಿಪೀಠದಂತೆ ರೆಡಿಯಾಗಿರುವಂಥ ಭಯಾನಕವಾಗಿದೆ.
ಭಯಾನಕವಾದ ಬೆಂಕಿಯನ್ನ ಸೂಸ್ತಾ ಇದೆ ಅಂತ ಇಲ್ಲಿ ಹೇಳಲಾಗಿದೆ. ಮತ್ತೆ ಅವನ ಹುಬ್ಬುಗಳು ಎಲ್ಲ ಪ್ರಪಂಚಗಳ ಮೇಲಿನ ಸಂಪೂರ್ಣವಾದ ಹಿಡಿತಾ ಇದೆ, ಪಾಂಡಿತ್ಯ ಇದೆ, ಅದನ್ನು ವ್ಯಕ್ತಪಡಿಸ್ತಾ ಇದೆ ಅಂತ ಇಲ್ಲಿ ಹೇಳಲಾಗುತ್ತೆ. ಮತ್ತೆ ಅವನ ಒಂದು ಕೈಯಲ್ಲಿರುತ್ತಲ್ವ ವಾದ್ಯ ಮೃದಂಗ ಮಂಗಳಕರವಾಗಿ ಯಾವಾಗಲೂ ಧ್ವನಿಸ್ತಾ ಇರುತ್ತಂತೆ. ಅದು ಯಾವಾಗಲೂ ಆ ಮೃದಂಗವನ್ನು ಆಡಿಸಿದಾಗ ಧಿಮಿಡ್ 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 ಅಂತ ಒಂದು ಸೌಂಡ್ ಬರ್ತಾ ಇರುತ್ತಂತೆ. ಆ ಹೊರ ಹೊಮ್ತಾ ಇರುವ ಆ ವಾದ್ಯದ ಒಂದು ಆ ಸೌಂಡ್ ಇದೆಯಲ್ವಾ, ಅದರಿಂದ ಶಿವ ತನ್ನ ಉತ್ಸಾಹ ಭರಿತ ತಾಂಡವ ನೃತ್ಯವನ್ನು ಇನ್ನೂ ಜೋರಾಗಿ ಹೆಚ್ಚಾಗಿ ಕುಣಿತಾನೆ ಅಂತ ಇದರ ಅರ್ಥ.